ರಾಮಕಿಶೋರ ಕಾಲುವೆಯ ನಿವಾಸಿಗಳಿಂದ ವಸತಿ ನಿವೇಶನಕ್ಕಾಗಿ ಪ್ರತಿಭಟನೆ. ನಗರದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ನೂರಾರು ಮಹಿಳೆಯರು ವಸತಿ ನಿವೇಶನಕ್ಕಾಗಿ ಪ್ರತಿಭಟಿಸಿ ನಮ್ಮ ನ್ಯಾಯಯುತ ಬೇಡಿಕೆಯನ್ನು ಈಡೇರಿಸುವಂತೆ ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರಿಗೆ ಮನವಿ ಮಾಡಿದರು. ನಗರದ ರಾಮಕಿಶೋರ ಕಾಲುವೆ ಅಕ್ಕಪಕ್ಕದಲ್ಲಿ ಸುಮಾರು ಇನ್ನೂರ ನಲವತ್ಮೂರು ಬಡ ಕೂಲಿಕಾರರು ಸಣ್ಣ ಪುಟ್ಟ ಸೆಟ್ಗಳನ್ನು ಹಾಕಿಕೊಂಡು ಕಳೆದ ಮೂವತ್ತು ವರ್ಷಗಳಿಂದ ನೆಲೆಸಿದ್ದು, ಪ್ರತಿ ಬಾರಿ ಚುನಾವಣೆ ಬಂದಾಗ ವಿವಿಧ ಪಕ್ಷದ ಮುಖಂಡರು ಈ ನಿವಾಸಿಗಳಿಗೆ ಜಾಗ ಹಾಗೂ ಮನೆಗಳನ್ನು ನಿರ್ಮಿಸಿಕೊಡುವ ಭರವಸೆ ನೀಡುತ್ತಾ ಬಂದಿದ್ದು, ಇದುವರೆಗೂ ಯಾವುದೇ ರೀತಿಯಲ್ಲಿ ಜಾಗ ಹಾಗೂ ಮನೆಗಳನ್ನು ನಿರ್ಮಿಸದೇ ಇರುವುದು ಈ ಜನರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಈ ಹಿನ್ನೆಲೆ ದಲಿತ ಸಮರ ಸೇನೆ ರಾಜ್ಯ ವಿಭಾಗೀಯ ಸಂಚಾಲಕರಾದ ನೀಲಕಂಠ ನೇತೃತ್ವದಲ್ಲಿ ಪ್ರತಿಭಟಿಸಲಾಯಿತು. ಪ್ರತಿಭಟನಾ ನಿರತ ಎಲ್ಲರನ್ನೂ ತಹಶೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರು ತಮ್ಮ ಚೇಂಬರ್ಗೆ ಕರೆಯಿಸಿಕೊಂಡು ಅವರ ಸಮಸ್ಯೆ ಆಲಿಸಿ ಬೇಡಿಕೆ ಈಡೇರಿಸುವ ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ಹೋರಾಟಗಾರರು ತಮ್ಮ ಹೋರಾಟವನ್ನು ಕೈಬಿಟ್ಟರು. ಈ ವೇಳೆ ತಾಲೂಕು ಅಧ್ಯಕ್ಷೆ ಲಾಭಮ್ಮ, ಉಪಾಧ್ಯಕ್ಷೆ ಈರಮ್ಮ, ಹೇಮಾವತಿ, ರತ್ನಮ್ಮ, ಲಕ್ಷ್ಮಿ, ಅಂಜಲಿ, ಶಂಕರ್, ತಿಮ್ಮಯ್ಯ ಸೇರಿದಂತೆ ನೂರಾರು ಮಹಿಳೆಯರು ಇದ್ದರು. ವರದಿ ವೆಂಕಟೇಶ ನಾಯಕ, ಸಿಂಧನೂರು.
ಮೂರು ವರ್ಷಗಳ ಕಾಲ ಈ ಹೋರಾಟ, ಈ ಧರಣಿ ಸತ್ಯಾಗ್ರಹ, ಮಾನ್ಯ ಜಿಲ್ಲಾಧಿಕಾರಿಗಳ ಮುತ್ತಿಗೆ, ರಾತ್ರಿ ಹಗಲು ಅಹೋಧರಣಿ ಸತ್ಯಾಗ್ರಹ, ಆಮೇಲೆ ಮಿನಿಸ್ಟ್ರಿಗೆ ಮುತ್ತಿಗೆ ಹಾಕಿದ್ದೀವಿ, ಆಮೇಲೆ ಉಸ್ತುವಾರಿ ಸಚಿವರಿಗೆ ಕೂಡ ಮನವಿ ಕೊಟ್ಟಿದ್ದೀವಿ, ಮಾನ್ಯ ತಾಲೂಕು ಅಧಿಕಾರಿಗಳಿಗೂ ಮತ್ತು ಮನವಿ ಕೊಟ್ಟಿದ್ದೀವಿ, ಸ್ಥಳೀಯ ಶಾಸಕರಿಗೆ ಮನವಿ ಕೊಟ್ಟಿದ್ದೀವಿ. ಆದರೆ ಈ ಬಡತನ ಅನ್ನ ನಿರ್ಮೂಲನೆ ಮಾಡೋದಕ್ಕೆ ಯಾರು ಮುಂದೆ ಬರದಂಥ ಪರಿಸ್ಥಿತಿ ಆಗಿದೆ. ಸರ್ಕಾರದ ಆದೇಶಗಳು ಕೂಡ ಇದ್ದಾವೆ, ಸ್ಲಂ ಬೋರ್ಡ್ ಆದೇಶಗಳಿದ್ದಾವೆ, ಮಾನ್ಯ ಜಿಲ್ಲಾಧಿಕಾರಿ ಆದೇಶ ಕೊಟ್ಟಿದ್ದಾರೆ, ಸಚಿವರು ಆದೇಶ ಕೊಟ್ಟಿದ್ದಾರೆ. ಅತಿ ಶೀಘ್ರವಾಗಿ ಅವರಿಗೆ ನಿವೇಶನ ಕೊಟ್ಟು ಅವ್ರಿಗೆ ಭೂಮಿ ವಸತಿನ ವ್ಯವಸ್ಥೆ ಮಾಡಿ, ಜೊತೆಗೆ ಅವರಿಗೆ ಡಿ ಪಿ ಆರ್ ಮಾಡಿ ಮನೆ ಕೂಡ ನಿರ್ಮಾಣ ಮಾಡಿಕೊಡಿ ಅಂತ ಸಚಿವರೇ ಖುದ್ದಾಗಿ ಹೇಳಿ ಅವರೊಂದು ಲೆಟರ್ ಕೊಟ್ಟರು ಕೂಡ ಸ್ಥಳೀಯ ಅಧಿಕಾರಿಗಳು ಗಮನಕ್ಕೆ ತಗೊಳ್ಳಾರ್ದೇನೆ ಜನಗಳಿರೋಂಥ ಸ್ಥಳದಲ್ಲಿನೇ ಅದೇ ಹಾವು ಚೇಳುಗಳ ಮಧ್ಯೆ ಬದುಕುವಂಥ ಈ ಜನಗಳ ಮಧ್ಯೆನೇ ಅವ್ರು ಆರಾಮಾಗಿ ದಿನ ಪ್ರತಿದಿನ ನೋಡ್ಕೊಂಡು ಹೋಗ್ತಾರೆ. ಬಟ್ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಮನೆ ಕೊಡ್ತಾರೆ, ಹೋಗ್ತಾರೆ, ಇವೇನು ಮಾಡ್ತಾರೆ ಅನ್ನೋ ಲೆಕ್ಕದಲ್ಲಿ ಅವರು ಸುಮ್ಮನೆ ಕುಂತ್ಕೊಳ್ಳೋದು ಇದು ಎಲ್ಲೋ ಒಂದು ರೀತಿಯಲ್ಲಿ ಭಾಳ ನೋವಿನ ಸಂಗತಿ ಆಗ್ತದೆ. ದಯವಿಟ್ಟು ಅಧಿಕಾರಿಗಳ ಗಮನಕ್ಕೆ ನಾವು ತಗೊಂಡು ಬರ್ತಾ ಇದೀವಿ. ಏನಂದ್ರೆ ಅವ್ರಿಗೆ ಸಿಗಬೇಕಾದಂಥ ಸರ್ಕಾರ ಸೌಲಭ್ಯಗಳನ್ನು ತಲುಪಿಸೋದಕ್ಕೆ ನಾವು ಇವತ್ತು ಮನವಿ ಮಾಡ್ತಾ ಇದ್ದೀವಿ. ಒಂದು ವೇಳೆ ತಲುಪಿಸದೇ ಹೋದ ಪಕ್ಷದಲ್ಲಿ ಇಷ್ಟು ದಿನಗಳ ಕಾಲ ಏನಾಗಿತ್ತು ಬೇಡ, ಈಗ ಈ ಕ್ಷಣದಿಂದನೇ ಹೇಳ್ತಾ ಇದೀವಿ. ಒಂದು ವೇಳೆ ಇವ್ರು ಏನಾದ್ರೆ ನಾ ಎಂಟು ದಿನದೊಳಗಡೆ ನಮ್ಮ ಕೆಲಸ ಕಾರ್ಯಗಳು ಮುಗಿಸ್ಕೊಟ್ಟಿಲ್ಲ ಅಂದ ಪಕ್ಷದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಮತ್ತು ತಹಸೀಲ್ ಆಫೀಸ್ಗೆ ಮುತ್ತಿಗೆ ಹಾಕಿ ಬೀಗ ಜಡಿತೀವಿ ಅಂತ ಈ ಈ ಮೂಲಕ, ಈ ಮಾಧ್ಯಮದ ಮೂಲಕ ಅವರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಶಾಸಕರು ಕೂಡ ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ. ಆ ಸ್ಲಮ್ ಅಧಿಕಾರಿಗಳಂತೂ ಮುನ್ನೆಚ್ಚರಿಕೆ ಹೋಗಿ ತಗೊಂಡಿದ್ದಾರೆ. ಡಿ ಪಿ ಆರ್ ಮಾಡಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಆದೇಶಗಳು ಕೊಟ್ಬಿಟ್ಟಿದ್ದಾರೆ.
ದಯವಿಟ್ಟು ಇದನ್ನ ಮಾನ್ಯ ತಹಸೀಲ್ದಾರರು, ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವಾಗಿಯೇ ಸ್ಲಮ್ ಕಾಯ್ದೆ ಕಲಂ ಹನ್ನೊಂದರ ಅಡಿಯಲ್ಲಿ ಲೆವೆನ್ ಅಂತ ಗುರುತಿಸಿ ಅವರಿಗೆ ಮೂಲಭೂತಗಳು ಕೊಟ್ಟು ಅವರಿಗೆ ನಿವೇಶನ ಮಂಜೂರಿ ಮಾಡಿ ಅವರಿಗೆ ವಸತಿ ಮಾಡಿಕೊಡ್ಬೇಕು ಅನ್ನೋದೇ ನಮ್ಮ ಬೇಡಿಕೆ ಆಗಿದೆ. ಈ ಜನಗಳದ್ದು ನೋವುಗಳನ್ನು ಅವ್ರ ಅರಿತು ಆ ನೋವುಗಳಿಗೆ ಸ್ಪಂದಿಸಿ ಅವರೆಲ್ಲ ಸಮಸ್ಯೆಗಳನ್ನು ಪರಿಹರಿಸಬೇಕಂತ ಸರ್ಕಾರಕ್ಕೂ ಮತ್ತು ಶಾಸಕರಿಗೂ ಮತ್ತು ಅಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಳ್ತೀವಿ ಸರ್. ಅನಿಲ್, ರಾಜ್ಯ ವಿಭಾಗೀಯ ಸಂಚಾಲಕರು, ದಲಿತ ಸಮರ ಸೇನೆ ಕರ್ನಾಟಕ.